ಏನೋ ಸ್ವಲ್ಪ ಜ್ಯೂಸ್ ಗೀಸ್ ಕುಡಿಬೇಕಾ?
ಕೊಡ್ಸಲ್ಲ ಅಪ್ಪ.
ಟಯರ್ಡ್ ಆಗೈತೆ.
ಸಿಮ್ ಕಾರ್ಡ್ ಹಾಕಿದ್ಮೇಲೆ ಸಿಮ್ ಕಾರ್ಡಲ್ಲಿ ರೀಚಾರ್ಜ್ ಇರಬೇಕು. ಪ್ಲೇನ್ ಸಿಮ್ ಕಾರ್ಡ್ ಹಾಕೋಕೆ ಹೋಗ್ಬೇಡ್ರಿ. ರೀಚಾರ್ಜ್ ಇದ್ದಾಗ ಸಿಮ್ ಕಾರ್ಡು ಆನ್ ಆಗುತ್ತೆ. ಆ್ಯಪಲ್ಲಿ ಹೋಗಿ, ಆ್ಯಡ್ ಕ್ಯಾಮ್ರಾಗೆ ಹೋಗಿ ಇದನ್ನು ಸ್ಕ್ಯಾನ್ ಮಾಡಿ ಸರ್.
Hi, hello, welcome back to my YouTube channel. ನಾನು ನಿಮ್ಮ ಚೈತ್ರ. ಇವತ್ತು ರ್ಯಾಂಡಮ್ ಆಗಿ ವ್ಲಾಗ್ ಮಾಡ್ತಾ ಇದ್ದೆ. ನನ್ನ ತಮ್ಮ ಬಂದಿದ್ದ. ನಾನು ನನ್ನ ತಮ್ಮ ಇಬ್ಬರೂ ಸಿಟಿಗೆ ಹೋಗಿದ್ವಿ. ಏನಪ್ಪ ಅಂದರೆ CC camera by ಮಾಡೋದಿತ್ತು. ಹಾಗಾಗಿ ಇಬ್ಬರು ಒಟ್ಟಿಗೆ ಹೋದ್ವಿ. CC camera ತೋಟಕ್ಕೆ ಹಾಕಬೇಕು ಅಂತ ಹೇಳ್ಬಿಟ್ಟು. ನಾವಿವತ್ತು ಬೈ ಮಾಡೋದಕ್ಕೆ ಹೋಗಿರುವಂಥ ಕ್ಯಾಮ್ರಾ ಬಂದು ಸೋಲಾರಿಂದ ಚಾರ್ಜ್ ಆಗುತ್ತಲ್ವ ಅದು. ಮೇ ಬಿ ಇದು ರೈತರಿಗೆ ಹೆಚ್ಚಿನ ಪಕ್ಷ ಯೂಸ್ ಆಗುತ್ತೆ. ಮತ್ತು ರೋಡಲ್ಲಿ ಹೊರಗಡೆ ಬಿಸಿಲು ಬೀಳೋ ಕಡೆ ಯಾರಾದರೂ CC camera fix ಮಾಡಬೇಕು ಅಂದ್ಕೊಂಡಿದ್ರೆ ಖಂಡಿತವಾಗ್ಲೂ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಮತ್ತು ತೋಟಕ್ಕೆ ಯಾರಾದರೂ CC camera ಹಾಕ್ಬೇಕಂತಿರ್ತೀರಲ್ವ, ಅವರು ಸಹ ಈ ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಮೇ ಬಿ ಯೂಸ್ ಆಗ್ಬೋದು. ಮತ್ತು ಯಾವ ಥರ ಫ್ಯೂಚರ್ಸ್ ಎಲ್ಲ ಇರುತ್ತೆ, ಏನೇನು ಒಂದು ಸ್ವಲ್ಪ ಐಡಿಯಾ ಸಿಗಬಹುದು ಕೆಲವರಿಗಾದರೂ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ನಾನು ಮಾಡ್ಕೊಂಡಿದ್ದೀನಿ.
ಇದೇ ಹಾಕ್ತೀನಾ?
ಕಂಪ್ಲೀಟಾಗಿ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನಾವಿವತ್ತು ಬೈ ಮಾಡೋದಕ್ಕೆ ಹೋಗಿರೋದು ಸೋಲರಿಂದ ಚಾರ್ಜ್ ಆಗೋಂಥ camera, dual camera, 360 degree rotate ಆಗುತ್ತೆ. ಇದರಲ್ಲಿ 180 ಡಿಗ್ರಿ ರೊಟೇಟು ಬರುತ್ತೆ ಮತ್ತು 360 ಡಿಗ್ರಿನೂ ಬರುತ್ತೆ. ಹಾಗೆ ಸಿಂಗಲ್ ಕ್ಯಾಮ್ರಾನೂ ಬರುತ್ತೆ, ಡ್ಯೂಯಲ್ ಕ್ಯಾಮ್ರಾನೂ ಬರುತ್ತೆ. ನಿಮ್ಗೆ ಯಾವ್ದು ಬೇಕಾದ್ರೂ ನೋಡಿಕೊಂಡು ತಗೊಳ್ಬೋದು. ಹಾಗೆ ನಮಗೇನೋ ಇಲ್ಲಿ ಓಕೆ ಅನಿಸ್ತು, ಬಟ್ ನಮ್ಮ ಬಜೆಟಲ್ಲಿ ಬರಲಿಲ್ಲ ಅಂದ್ಬಿಟ್ಟು ನಾವು ಇನ್ನೊಂದು ಎರಡು ಕಡೆ ನೋಡೋಣ ಅಂತ ಹೋದ್ವಿ. ಯಾಕೆಂದರೆ ಬಜೆಟು ನೋಡಬೇಕು, ನಮ್ಮ ಫ್ಯೂಚರ್ಸ್ ನಾವೇನು ಅಂದ್ಕೊಂಡು ಬಂದಿದ್ದೀವೋ ಅದನ್ನೆಲ್ಲ ನೋಡಿ ತಗೊಳ್ಬೇಕಲ್ವ. ಹಾಗಾಗಿ ಇನ್ನೊಂದೆರಡು ಕಡೆ ನೋಡೋಣ ಅಂತ ಹೋದ್ವಿ.
ನಡಿ ಕೇಳೋಣ. ಯಾವುದು? ಹೈಕ್ ವಿಷನ್. ಈ ದಿನ ಇಲ್ಲಿ ನೋಡೋದಾ?
ನಾವೊಂದೆರಡು ಕಡೆ ನೋಡಿ ಆಮೇಲೆ ಬೈ ಮಾಡೋಣ ಅಂತ ಮೊದಲೇ ಡಿಸೈಡ್ ಆಗಿದ್ವಿ. ಯಾಕೆಂದರೆ ನಮ್ಮ ಬಜೆಟು ನೋಡ್ಕೊಬೇಕಲ್ವ, ಹಾಗಾಗಿ. ಹಾಗೆ ಫ್ಯೂಚರ್ಸು ಅಷ್ಟೇ, ಅದನ್ನು ಚೆಕ್ ಮಾಡ್ಕೊಂಡ್ವಿ. ಸುಮಾರು ನೋಡಿದ್ವಿ, ಕಾಫಿ ಅಂತೆ, ಟ್ರೂ ವ್ಯೂ ಅಂತೆ, ತುಂಬಾ ಒಂದೆರಡು ಮೂರು ಬ್ರ್ಯಾಂಡ್ನ ನೋಡಿದ್ವಿ. ಎಲ್ಲನೂ ಚೆನ್ನಾಗಿದೆ ಅನಿಸ್ತು. ಫ್ಯೂಚರ್ಸ್ ನೋಡಿ.
ಮತ್ತು ಇದ್ಯಾವ್ದಾ?
ಸಿಕ್ಕುರೈ.
ಸೆಕ್ಯೂರೈ. ಫ್ಯೂಚರ್ಸ್ ಏನು ಡಿಫ್ರೆನ್ಸ್ ಇರುತ್ತೆ? ಯಾವ್ದಾವ್ದಕ್ಕೆ ಯಾವ್ದಾದ್ರು ವೇರಿಯೇಷನ್ ಡಿಫ್ರೆನ್ಸ್ ಇರುತ್ತೆ?
Feature same.
ಹಿಂಗಿಡ ಫ್ಯೂಚರ್ಸ್ ನೋಡೋಣ. ಹಾಂ, ನೋಡ.
Same feature.
Two way audio function, smart night vision mode, simple installation, weather siren ಇರುತ್ತಾ?
ಹಾಂ, ಸರಿ.
ಸೈರನ್ ಇರೋದಾ? ಎಷ್ಟು ವರ್ಕ್ ಮಾಡುತ್ತೆ ಡಿಸ್ಟೆನ್ಸು?
ಡಿಸ್ಟೆನ್ಸ್ ಎಷ್ಟು ಮೀಟರ್ ಇರುತ್ತೆ?
ಸೈರನ್ ಇದರಲ್ಲಿದೆ.
ಆಕ್ಟಿವ್ ಡಿಫೆನ್ಸ್ ವಿತ್ ಸ್ಟೋರ್. ಹಾಂ, ಇದರಲ್ಲಿ ಇಲ್ವಾ?
नहीं, इसमें भी है सायरन।
ಇದು.
ಇದು ಆಲ್ ಸೈರನ್.
ನೋಡು ಸಿನ್ನ, ಇದರಲ್ಲಿ ಸೈರನ್ ಇರುತ್ತಾ ಇಲ್ಲ?
ಅಣ್ಣ, ಹೆಂಗ ಸೈರನ್ ಆಗಬೇಕು ಜಗದೀಶ್ ಭಯ್ಯ?
ಹಾಕೊಂಬಿಡ.
ಓಕೆ ಓಕೆ, ಹಾಂ, ಮೇಲೆ ಸಿಮ್ ಈ ಕಡೆ.
ಓಕೆನಾ? ಹ್ಞೂ, ಸಿಮ್ ಕಾರ್ಡ್ ಹಾಕಿದ್ಮೇಲೆ ಸಿಮ್ ಕಾರ್ಡಲ್ಲಿ ರೀಚಾರ್ಜ್ ಇರಬೇಕು.
ಹಾಂ
ಪ್ಲೇನ್ ಸಿಮ್ ಕಾರ್ಡ್ ಹಾಕೋಕೆ ಹೋಗ್ಬೇಡ್ರಿ. ರೀಚಾರ್ಜ್ ಇದ್ದಾಗ ಸಿಮ್ ಕಾರ್ಡು ಆನ್ ಆಗುತ್ತೆ.
ಹ್ಞೂ.
ಆ್ಯಪಲ್ಲಿ ಹೋಗಿ ಆ್ಯಡ್ ಕ್ಯಾಮ್ರಾಗೆ ಹೋಗಿ ಇದನ್ನು ಸ್ಕ್ಯಾನ್ ಮಾಡಿ ಸಾಕು, ಆ್ಯಡ್ ಆಗೋಗುತ್ತೆ.
ಹಾಂ, ಆ್ಯಪು ಇನ್ಸ್ಟಾಲ್ ಮಾಡಿಕೊಂಡು ಅದರಲ್ಲಿ ಆ್ಯಡ್ ಕ್ಯಾಮ್ರಾ ಮತ್ತು ಇದನ್ನು ಸ್ಕ್ಯಾನ್ ಮಾಡಬೇಕು.
ಹಾಂ ಹಾಂ, ಒಂದ್ಸತಿ ಇದನ್ನ ಸ್ಕ್ಯಾನ್ ಮಾಡ್ತೀರಾ, ಆ ಕ್ಯಾಮ್ರಾದ ಇನ್ನೊಂದು QR code ಇರುತ್ತೆ, ಅದನ್ನು ಇನ್ನೊಂದು ಸತಿ ಆ್ಯಡ್ ಮಾಡಿ.
ಹಾಂ
ಮೇಲೆ ಕೆಳಗಡೆ ಎರಡು ಕ್ಯಾಮ್ರಾ ಇರುತ್ತೆ.
ಹಾಂ
ಆಮೇಲೆ ರೊಟೇಟ್ ಎಲ್ಲ ಅದ್ರ ಒಳಗಡೆ ಆಪ್ಷನ್ ಇರುತ್ತೆ.
ಹಾಂ
ರೊಟೇಟು, ಮಾತಾಡೋದು, ನಾಯ್ಸು, ಕಲರು ಎಲ್ಲ ಆಪ್ಷನ್ಸ್ ಆ್ಯಪಲ್ಲಿ ಇರುತ್ತೆ. ಮ್ಯಾನ್ಯಲ್ ಇರುತ್ತೆ ಒಳಗಡೆ. ಸೋಲಾರ್ ಪ್ಯಾನೆಲ್ ಇಲ್ಲಿ ಬಂದು ಇಲ್ಲಿ ಫಿಟ್ ಆಗುತ್ತೆ.
ಏನು ಅದು
ಸೋಲಾರ್ ಪ್ಯಾನೆಲ್ ಜೊತೆ
ಸರ್, ಒಂದು ಪೋಲ್ಗೆ ಫಿಕ್ಸ್ ಮಾಡ್ಬೋದಲ್ವಾ?
ಹಾಂ, ಆರಾಮಾಗಿ
ವಾಟರ್ ರೆಸಿಸ್ಟೆಂಟ್ ಇರುತ್ತಲ್ವಾ?
ವಾಟರ್ ಪ್ರೂಫ್ ಆಗಿದೆ. देखिए पंकज भाई,
ಇದರಲ್ಲಿ ಏನೇನಿರುತ್ತೆ, ಅದು ಹೆಂಗೆ ಹೆಂಗೆ ಹಾಕ್ಕೊಳ್ಳೋದು ತೋರಿಸ್ಬಿಡಿ ಹಂಗೇನೆ.
ಅಷ್ಟೇ, ಅದು ಪ್ಯಾನಲ್ಗೆ ಆಗುತ್ತೆ. ಇದು ಇದ್ರ ವಾಲ್ ಮೌಂಟ್ ಪ್ಯಾನಲ್ಗೆ, ಇದು ಡೈರೆಕ್ಟ್ ಆಗುತ್ತೆ ವಾಲ್ ಮೌಂಟ್.
ಇದನ್ನು ನಾವು ಪೋಲ್ಗೆ ಹಾಕೋದಾ?
ಪೋಲ್ಗೆ ಹಾಕ್ಬೇಕಾದ್ರೆ ರಿಂಗ್ ತೊಗೋಬೇಕು. ಪೋಲ್ಗೆ ಹಾಕಿದ್ರೆ ಆಪ್ಷನ್ ಇದೆ, ಬಟ್ ರಿಂಗ್ ತೊಗೋಬೇಕು.
ಸರ್, ಇದು ಫಿಕ್ಸ್ ಮಾಡಬೇಕಾ?
ನೀವೊಂದ್ಸರಿ ತೋರಿಸ್ಬಿಡಿ ನಮಗೆ ಹೇಗಂತ, ಪರವಾಗಿಲ್ಲ, ನಾವು ಪೇ ಮಾಡಿದ್ದೀವಿ.
ಎಲ್ಲ ಮೆನ್ಯೂನಲ್ಲಿ ಇದೆ ಮ್ಯಾಮ್, ಎಲ್ಲ ತೋರಿಸಿದೆ ಅಂತ ತೋರಿಸೋದು.
because ತೋರ್ಸಕ್ಕೆ ಅದ್ರ ಒಳಗಡೆ ಸಿಮ್ ಕಾರ್ಡೇ ಇಲ್ಲ.
ಬರೀ ಅಲ್ಲಿ ಫಿಟ್ಟಿಂಗ್ ಮಾಡಬೇಕು ಅಷ್ಟೇ. ಅವ್ರು ಟೆಕ್ನಿಷಿಯನ್ ಬಂದು ಎಲ್ಲ ಮಾಡಿಬಿಡ್ತಾರೆ ನಿಮಗೆ. ನಾವು ಹೇಳಿ ಏನು ಪ್ರಯೋಜನ ಇಲ್ಲ.
ತೋರ್ಸಕ್ಕಂದ್ರೆ ನೋಡಿ, ಮೇನ್ ಏನೇನಿದೆ ಹೇಳ್ಬಿಟ್ಟೆ.
ಹ್ಞೂ
ಇಲ್ಲಿ ಆನ್ ಮಾಡೋದು ಇಲ್ಲ, ನೀವು ವಾಪಸ್ ಆಫ್ ಮಾಡಿಬಿಟ್ಟೆ ಕೊಡ್ತೀನಿ.
ಹ್ಞೂ
ನೀವು ಆಫ್ ಮಾಡಿಬಿಟ್ರೆ ಇವಾಗ ಆಫ್ ಆಯ್ತು ಕ್ಯಾಮ್ರಾ, ಬ್ಯಾಟ್ರಿ ಡೌನ್ ಆಗಬಾರ್ದು ಸುಮ್ಮನೆ.
ಹ್ಞೂ
ನೀವು ಹೋಗಿ ಇವಾಗ 2 ಡೇಸು ತೊಗೊಬೋದು ಯಾರಾದರೂ ಫಿಟ್ ಮಾಡೋಕ್ಕೆ, ಇಲ್ಲ ನಾಳೆನೂ ಫಿಟ್ ಮಾಡಿಬಿಡ್ತೀರ, ಅದು ನಿಮ್ಮ ಮೇಲೆ.
ಹ್ಞೂ
ಅದೇ ಆನ್ ಮಾಡಾದ್ಮೇಲೆ ಆನ್ ಆಗೋಗುತ್ತೆ. ಬಟ್ ಫಸ್ಟ್ ಸಿಮ್ ಕಾರ್ಡ್ ಹಾಕಿ ಆಮೇಲೆ ಆನ್ ಮಾಡಿ.
ಹ್ಞೂ
ಸಿಮ್ ಕಾರ್ಡ್ ಹಾಕಿ ಆನ್ ಮಾಡಾದ್ಮೇಲೆ ಅದು ಆ್ಯಪ್ ಟ್ರೂ ಕ್ಲೌಡ್. ನೀವು ಹೆಂಗೆ ವಾಟ್ಸಪ್ಪು ಫೇಸ್ಬುಕ್ಕಲ್ಲಿ ಅಕೌಂಟ್ ಕ್ರಿಯೇಟ್ ಮಾಡ್ತೀವಿ, ಅಕೌಂಟ್ ಕ್ರಿಯೇಟ್ ಮಾಡಿ ಆ್ಯಡ್ ಕ್ಯಾಮ್ರಾ.
ಹಾಂ ಸರ್, ಅಂದರೆ ಫಿಕ್ಸ್ ಮಾಡಿದ್ಮೇಲೆ ಒಂದು 2 ದಿವಸ ಬಿಸಿಲಿಗೆ ಹಾಗೆ ಬಿಟ್ಟು ಆಮೇಲೆ ನಾವು ಆ್ಯಕ್ಟಿವ್ ಮಾಡಬೇಕಾ, ಇಲ್ಲ ಇಮಿಡಿಯೇಟ್?
ಇಲ್ಲ, ಆ ಥರ ಏನಿಲ್ಲ, ಇಮಿಡಿಯೇಟ್ ಮಾಡಿ. ಇವಾಗ ನೋಡಿ ಆನ್ ಆಯಿತು, ಕನೆಕ್ಟ್ ಮಾಡಿಲ್ಲ. ಕದ್ರ
ಯಾಕಂದರೆ ಬ್ಯಾಟ್ರಿ ಡೌನ್ ಆಗಬಾರ್ದಲ್ವಾ, ಅದಕ್ಕೆ.
ಮ್ಯಾಮ್, ಆಲ್ರೆಡಿ ಫೋನ್ ಬ್ಯಾಟ್ರಿ ಇರುತ್ತೆ ಮ್ಯಾಮ್.
ಪೇಮೆಂಟ್ ಕರೆಕ್ಟ್ ಬಿಲ್ಲೋಣ ಭೇಜ್ ದೋ
ಹೊಸ ಫೋನ್ ತೊಗೊಳ್ಳಿದೆ, ಸ್ವಲ್ಪ ಚಾರ್ಜ್ ಇರೇ ಇರುತ್ತೆ, ಅದನ್ನು ಇದೇ ಇದೆ.
ಇರುತ್ತೆ. ಹಾಂ ಸರಿ.
हाँ भैया,
ಟೆಸ್ಟಿಂಗ್ ಚಾರ್ಜ್ ಇರೇ ಇರುತ್ತೆ.
एक
ಹಾಗೆ ಇವತ್ತು ನಾವು ಫೈನಲೈಸ್ ಮಾಡಿದ್ದು ಇದೇ CC ಕ್ಯಾಮ್ರಾನ. ಇವತ್ತು ಎರಡು ತೊಗೊಂಡಿದ್ದೀವಿ ಅಷ್ಟೇ, ಸಾಕು ನಮ್ಗೆ ಎರಡು ಅಂತ ಹೇಳಿ. ಡ್ಯೂಯಲ್ ಕ್ಯಾಮ್ರಾ, ಹಾಗೆ 360 ಡಿಗ್ರಿ ರೊಟೇಟ್ ಆಗುತ್ತೆ. ಜೊತೆಗೆ ಸೈರನ್ ಎಲ್ಲ ಇದೆ, ತುಂಬಾ ಚೆನ್ನಾಗಿ ವರ್ಕ್ ಮಾಡುತ್ತೆ ಅಂತ ಹೇಳಿದರು. ಕ್ಯಾಮ್ರಾ ಕ್ಲಾರಿಟಿ ತುಂಬ ಚೆನ್ನಾಗಿದೆ ಅಂದರು. ಹಾಗಾಗಿ ಇದನ್ನು ಚೂಸ್ ಮಾಡ್ಕೊಂಡ್ವಿ. ಹಾಗೆ ಇಂಟರ್ನಲ್ ಗ್ಯಾರಂಟಿ ಅಂತ ಹೇಳಿ ಕೊಡ್ತಾರೆ, ಫಿಸಿಕಲ್ ಡ್ಯಾಮೇಜ್ಗೆ ಏನು ಕೊಡೋದಿಲ್ಲ. ಹಾಗೆ ಸೈರನ್ ಎಲ್ಲ ಇರುತ್ತೆ, 10 ಮೀಟರ್ ನಿಯರಲ್ಲಿ ಯಾರಾದರೂ ಹೋದ್ರೂ ಅದು ಸೌಂಡ್ ಮಾಡುತ್ತೆ. ಹಾಗಾಗಿ ಅಲಾರಾಮ್ ಥರ ನಮಗೆ ಸಿಗ್ನಲ್ ಕೊಡುತ್ತೆ. ಮತ್ತು ಅವರಲ್ಲಿ ಏನು ಮಾತಾಡ್ತಾರೋ ಅದು ನಮಗೆ ರೆಕಾರ್ಡ್ ಆಗುತ್ತೆ, ಕೇಳುತ್ತೆ. ನಾವು ಮಾತಾಡೋದು ಅವ್ರಿಗೂ ಸಹ ಕೇಳಿಸ್ಬೋದು. ಆ ರೀತಿ ಆಪ್ಷನ್ಸ್ ಎಲ್ಲ ಇದೆ. ಓಕೆ ಅಂತ ಅನ್ನಿಸ್ತು.
ಅಪ್ಪ, ಫಿಸಿಕಲ್ ಗ್ಯಾರಂಟಿ ಇಲ್ಲ, ಮೀನ್ಸ್ ವಾರಂಟಿ ಇಲ್ಲ. ಅದೇ ವೈಫೈ ಕನೆಕ್ಷನ್ ಆಗ್ತಿಲ್ಲ, ಸೌಂಡ್ ವರ್ಕ್ ಆಗ್ತಿಲ್ಲ, camera clarity. Sir, camera clarity ಬಂದಿಲ್ಲ ಅಂದರೂ ತೊಗೊಂಡು ಬರ್ಬೋದಾ? ಕ್ಯಾಮ್ರಾ ಕ್ಲಾರಿಟಿ
bill
ಇನ್ನು ಯಾವುದಕ್ಕಂತ ಕೇಳಿಬಿಡು ಬೇಕು ಅಂದರೆ. ಮತ್ತು ನೀನು ಆಮೇಲೆ ನಂಗೆ ಕನ್ನಡ.
ಅದೇ ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಒಂದೇ ಇರುತ್ತೆ.
ಹಾಂ ಬರುತ್ತೆ ಅಲ್ವಾ? ನಡಿ. ಬಾ, ಹೆಂಗೋದ್ರೆ ಹಂಗೋದ್ರೆ ಎಲ್ಲೋದ್ರೂ ಹೋಯ್ತೀವಿ.
ಫೈನಲಿ ಕ್ಯಾಮ್ರಾ ಏನೋ ತೊಗೊಂಡು ಬಂದ್ವಿ. ಆದರೆ ಏನು ಮಾಡೋದು, ಸ್ವಲ್ಪ ಟಯರ್ಡ್ ಆಯಿತು ಓಡಾಡಿ. ಹಾಗಾಗಿ ನೋಡಿ ನಮ್ಮ ಕಾನ್ವರ್ಸೇಷನ್ ಹೇಗಿದೆ ಅಂತ ಹೇಳ್ಬಿಟ್ಟು.
ಏನೋ ಸ್ವಲ್ಪ ಜ್ಯೂಸ್ ಗೀಸ್ ಕುಡಿಬೇಕಾ?
ಕೊಡ್ಸಲ್ಲ ಅಪ್ಪ.
ಟಯರ್ಡ್ ಆಗೈತೆ.
ಟಯರ್ಡು ಇಷ್ಟಕ್ಕೇನಾ?
ಫೈನಲಿ ಮನೆಗಂತೂ ಹೊರಟಿದ್ದೀವಿ. ಹೋಗಬೇಕಾದ್ರೆ ಏನು ತಿಂದೆ ಹೋಗೋದಕ್ಕಾಗೋದೇ ಇಲ್ಲ. ಹಾಗಾಗಿ ಏನು ಮಾಡಿದ್ವಿ, ಜ್ಯೂಸು ಯಾಕೋ ಬೇಡ ಅಂದ ಅವನು. ಹಾಗಾಗಿ ನನಗೆ ಎಲ್ಲೋದ್ರೂ ಜೋಳ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನಮ್ಮ ಊರಲ್ಲಿದ್ದಾಗೆಲ್ಲ ಚೆನ್ನಾಗಿ ತಿಂತಿದ್ವಿ. ಹಾಗಾಗಿ ಜೋಳನೇ ತಗೊಂಡು ತಿಂದ್ಕೊಂಡು ಮನೆ ಕಡೆಗೆ ಬಂದ್ವಿ. ಹಾಗೆ ನೋಡಿ ನನ್ನ ತಮ್ಮ ತೋಟದಲ್ಲಿ ಯಾವ ರೀತಿ ಫಿಕ್ಸ್ ಮಾಡಿದ್ದೇನೆ ಅಂತ ಹೇಳ್ಬಿಟ್ಟು ಒಂದು ಪೋಲ್ ಥರ, ಅಂದರೆ ಒಂದು ಕಡ್ಡಿ ಬರುತ್ತಲ್ವ, ಆ ಒಂದು ನೀಲಗಿರಿ ತೈಲದ ಮರ ಎಲ್ಲ ಬರುತ್ತೆ. ಅಥವಾ ನಿಮ್ಗೆ ಇಷ್ಟ ಬಂದಿದ್ದು ಪೋಲ್ಗೋ ಅಥವಾ ಕಲ್ಲೇನಾದರೂ ನಿಲ್ಲಿಸ್ಬಿಟ್ಟು ಸಹ ನೀವು ಅಟ್ಯಾಚ್ ಮಾಡಬಹುದು. ಇವನು ಈ ರೀತಿ ಪೋಲ್ಗೆ ಹಾಕ್ಬಿಟ್ಟು ಇದು ಮಾಡಿದ್ದಾನೆ. ಹಾಗೆ ದಾಳಿಂಬೆ ನೋಡಿ ಎಷ್ಟು ಚೆನ್ನಾಗಿದೆ ನಮ್ಮ ತೋಟದ, ಖುಷಿ ಆಯಿತು ನನಗೆ. ಇದು ಫಸ್ಟ್ನೇ ಫಸ್ಲು ಆ್ಯಕ್ಚುಲಿ, ಇದು ನೋಡಬೇಕು ಅಂತಲೇ ಹೋದೆ, ಮತ್ತಿಲ್ಲಾಂದರೆ ಕಿತ್ಬಿಡ್ತಾರೆ ಅಂತ ಹೇಳಿಬಿಟ್ಟು. ತುಂಬ ಖುಷಿ ಆಯಿತು ತೋಟ ತುಂಬ ನೋಡಿ. ಹಾಗೆ ಸಖತ್ ಟೇಸ್ಟಿಯಾಗೂ ಇದೆ ಅಂತ ಅನ್ನಿಸ್ತು. ಏನೇ ಆದರೂ ಫ್ರೆಶ್ ಆಗಿ ತಿಂದಿದ್ದೀವಲ್ವ, ಹಂಗಾಗಿ ಮೇ ಬಿ ಚೆನ್ನಾಗಿ ಟೇಸ್ಟ್ ಅಂತ ಅನ್ನಿಸ್ತು. ಇದಾಗಿತ್ತು ನನ್ನ ಇವತ್ತಿನ ವ್ಲಾಗು. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ.
ಮುಳ್ಳುಗಳಿರ್ತವೆ, ಹುಷಾರು. ಕುಚ್ಚಿಲೇನು ಆವಾಗಿಂದ ಒಂದೂ.
ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.